ನೋಡಿ ಗಾಯ್ಸ್, ಬೆಳಗ್ಗೆ ಬೆಳಗ್ಗೆ ಗಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಲೈಟ್ ಹಾಕಿದರೆ ಅಲ್ಲೊಂದು ಸ್ವಲ್ಪ ತೆಕ್ಕೊಬೋದಾಗಿತ್ತು. ಎಲ್ಲ ಮಕ್ಕೊಂಬಿಟ್ಟಿರೋದು ನೋಡಿ. ಇನ್ನೂ ಎಲ್ಲ ಒಬ್ಬೊಬ್ಬರೇ ಅವ್ರ ಪಾಡ್ಗವ್ರವ್ರು ಎದ್ದು ಎದ್ದೊಳ್ತಾವ್ರೆಲ್ಲ. ಇನ್ನೂ
ಇದಾಗೈತೆ. ಅಕಸ್ಮಾತ್ ಏನಾದ್ರು ಕಾಲ್ಗಿಲ್ ಕೆಳಗೆ ಚೀರ್ಕೊಂಡ್ರೆ ಏನು
ಹಾಂ, ಇಲ್ಲ, ಇದೇನೂ ಆಗಿಲ್ಲ ಅಂತ ಇವೇ ಇಲ್ಲ. ಇಲ್ಲೊಂಚೂರು ಕಚ್ಕೊಳ್ತು. ಈಗ ಇಲ್ಲಿ ಈ ತೊಡೆ ಈಗ ನೋಡಿ ಊದ್ಕೊಂಬಿಟ್ಟಿತ್ತು ಇಲ್ಲಿ ಇಷ್ಟಪ್ಪ.
ಬಿದ್ದೇನಪ್ಪ?
ಹಾಂ ಹಾಂ
ಬಿದ್ದಿಲ್ಲ, ಗಾಡಿ ಮೇಲೆ ಹೋಗಿರೋದು.
ಗಾಡಿ ಮೇಲೆ ಬಿದ್ದೈತಾ? ಅಯ್ಯೋ ಶಿವನೇ,
ಈಗ ನೋಡಿ, ಇದು ಇಲ್ಲೂ ಸ್ವಲ್ಪ ನೋವಾಗಿತ್ತು.
ಕಾಲಿಗೆ ಪ್ಲಾಸ್ಟರ್ ಹಾಕೊಂಡಿದ್ಯಾ ಇಲ್ಲಿ?
ಈ ಬ್ಯಾಂಡೇಜ್ ಬ್ಯಾಂಡೇಜ್ ಹಾಕ ಹಾಕೊಂಡು ಎರಡು ದಿನ ಹಾಕ್ತಿರ್ಲಿಲ್ಲ ನಿನ್ನೆ ಮೊನ್ನೆ ಸುಮ್ಮನೆ ಮೂಗು ಪೆಟ್ಟು.
ಥೂ.
ಇದನ್ನು ತಂದಿದ್ದೀನಿ. ಮತ್ತೆ ನೋವಾದ್ರೆ ಎ ಸಿ ಬ್ಯಾಗ್ ಅಲ್ಲ ಕಾಣಲ್ಲ
ನೋಡಿ ನನ್ನ ಮೇಲೆ ಎಷ್ಟು ಮುನ್ಸ್ಕೊಂಡೈತೆ.
ಅದನ್ನು ಹೇಳ್ಬೇಕೇನಾದ್ರು.
ಹಿಂಗೆ.
ಹ್ಞೂ, ಮತ್ತೆ
ನಾನೇನು ಮಾಡಂಗಿಲ್ಲ ನೀವು.
ನಾಲ್ಕರೊಳಗೆ ಆಗಲ್ಲ ಕಣೆ. ನಾಲ್ಕು ಹ್ಞೂ ಮೂರು ಹತ್ತು.
ನಾಲ್ಕಾಗೆ ಆಗತ್ತೆ. ನಾವು ಬರ್ತಾನೆ ಡಿಸೈಡ್ ಆಗಿ ಬಂದಿರ್ತೀವಿ.
ನಿಮ್ಮ ಯಜಮಾನ ಬರೋಷ್ಟೊತ್ತಿಗೆ ಮೂರು ಮುಕ್ಕಾಲು.
ಏನಿಲ್ಲ ಅಲ್ಲಿ ಎಂಟು ಗಂಟೆ ಮೇಲೆ ಆಗ್ತಿದಂಗೆ ಫುಲ್ ರಶ್ ಆಗುತ್ತೆ ವೀಕೆಂಡ್.
ಹ್ಞೂ, ಸಿಗಂದೂರಲ್ಲಿ ಅಲ್ವೇನೆ?
ಎಲ್ಲಿ ಫಸ್ಟ್ ಸಿಗಂದೂರಾ ನಾಗು?
ಹ್ಞೂ.
ಹ್ಮ್.
ಪೂಜೆ ಮಾಡೋದಕ್ಕೆ ಕೆಳಗಡೆ ಹೋಗ್ತಾ ಇದ್ದೀವಿ.
ನಾನು ಸೀಟ್ ರಿಸರ್ವ್ ಮಾಡ್ಬಿಡ್ತೀನಿ.
ಈ ಕ್ಯಾನ್ ತಗೊಂಡೋಗೋದಾ? ಇರು.
ಪೂಜೆ ಆದ್ಮೇಲೆ ಇಡೋಣ.
ಹ್ಞೂ ಅಮ್ಮ
ಹ್ಞೂ ಬಂದೆ. ಹಾಂ,
ಮಾಡು.
ಯಾರಾದ್ರು ಇಸ್ಕೊಂಬ. ಕೆಲಸ ಮಾಡೋದು ನೀನು ಎತ್ತುಗಳ.
ರೀ ರೀ ಒಂದೇ ಒಂದು ನಿಮಿಷ ಬನ್ನಿ ಇಲ್ಲಿ.
ಬರ್ತಾ ಇದ್ದೀವಿ ಬರ್ತಾ ಇದ್ದೀವಿ, ಒಂದು ನಿಮಿಷ. ಚೆನ್ನಾಗಿದೆ.
ನಿಮ್ಮ ಬನ್ನಿ ಬನ್ನಿ.
ಸಿಂಗಲ್ ಕುತ್ಕೊಂಡ್ರೆ ಸಿಂಗಲ್ಲು, ಡಬ್ಬಲ್ ಕುತ್ಕೊಂಡ್ರೆ ಡಬ್ಬಲ್ಲು.
ನಾನು ಸಿಂಗಲ್.
ಅದೇ ಈ ಕಡೆ ಐತೆ ನೋಡಿ ಸಿಂಗಲ್ಲು.
ಯಾವುದು?
ಇಲ್ಲಿ ಈ ಸೈಡು, ಈ ಸೈಡ್ ಡಬಲ್.
ಅಲ್ಲ ಸರ್, ಅದಲ್ಲ.
ಅಮ್ಮ ಹಿಡಿಯಮ್ಮ ಬೇಗ, ಅಲ್ಲಿ ನಿಂತ್ಕೊಳ್ಳಿ. ಅಲ್ಲೋಗು, ಹಿಂಗೆ ಮಾಡು. ಹೌದು, ಪೂಜೆ ಮಾಡ್ತಾರೆ. ಅಲ್ಲೋಗು.
ಮೊಬೈಲ್ ಸರಿ ಕೊಡು ಫಸ್ಟು.
ಏನಪ್ಪ ನಿನ್ನ ಹೆಸರು?
ಅಮ್ಮ ಇದು ನೋಡಿ ಹೆಂಗಂತಲ್ಲ.
ಓ, ವೆರಿ ಗುಡ್. ವಯಸ್ಸಾಯ್ತಲ್ಲ ಆ ಜನದಾಗೆ ಅಪ್ಪ.
ಪದ ಏನಪ್ಪ ಅಂದ? ಓಂ ಗಂ ಗಣಪತಿ ನಮಃ ಅಂತ.
ಫೋರ್ಸ್ ಗಾಡಿನ ಇದು? ಹಾಂ. ಟಿ ಟಿ ಅಂದ್ರಲ್ಲ, ಟಿ ಟಿ ಅಲ್ಲ, ಫೋರ್ಸ್.
ಅವ್ರು ಪೂಜಾರರು.
ಹ್ಞೂ
ಹ್ಞೂ ತಗೊಳಮ್ಮ.
ಹೂವು ಹಾಕ್ಲಿಲ್ವೇನಮ್ಮ?
ಹಾಕೈತೆ ಅಲ್ಲ,
ಕೊಡು.
ಹಂಗೆ ಕೊಟ್ಟು
ಯಾಕ್ರಿ ಈಗ ಅಲ್ಲಿ ಉರಿ ತಡೀರಿ, ತೆಗೀರಿ ಬಿಡಿ.
ನೋಡಿ, ನಾನು ಬೆಳಗನಂದರೆ ಎಷ್ಟು ನಾಟಕ ಮಾಡ್ತಾರೆ.
ಬೆಳಗ್ಗೆ ಬೆಳಗ್ಗೆ ಯಾರು
ಕೊಡಿಲ್ಲ ಅದನ್ನು. ಉದ್ಗಡಿ ಬೆಳಗ್ಗೆ ಕಾಯೋಡಿ ಹೋಗಿ.
ನಾವು ಕೊಡು.
ಇಳೀರಿ ನಮ್ಮ ಎಲ್ಲಾನು ಒಬ್ಬೊಬ್ಬರನ್ನೇ.
ಈಗ ತಿಪ್ಪೇಸ್ವಾಮಿ ಹತ್ತು ತಾರನ್ ಮಾಡಿ ಇಳಿತಾರೆ.
ನಿನ್ನ ಮಗ ಬರ್ಬೇಕಲ್ಲ ಇನ್ನು.
ಹಾಂ
ಹಾಂ,
ಒಂಚೂರು ಪೂಜೆ ಆಗ್ಬಿಡ್ಲಿ, ಕಾಯಿ ಹೊಡೆದು ಬಿಡು ಬಾವಂಗೆ. ನಿಂಬೆಹಣ್ಣು ಇಟ್ಟೈತಲ್ಲೇನಪ್ಪ?
ಹಾಂ.
ವಿಘ್ನೇಶ್ವರ ಕಾಪಾಡ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು
ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ. ಗಾಡಿಗಳಿದಾವೆ ಆ ಕಡೆ ಈ ಕಡೆ ಕಾರಿದಾವೆ, ಹುಷಾರು.
ಈಡ್ಗಾಯಿ ಹೊಡಿಬೇಕಾ?
ಹ್ಞೂ ಮತ್ತೆ
ನೀವುಡ್ಸ್ಬಿಟ್ಟೆ ಹಿಂಗೆ ಅಂದ್ಬಿಟ್ಟು ಹೊಡೆಯೋಣ.
ಹ್ಞೂ
ಇಟ್ಟವಳು ಬಿಡವಳು ಆಲ್ರೆಡಿ. ಆಹಾ, ಎಷ್ಟು ಜನ ಏನಾಗ್ತದೆ. ಹಂಗೆ ಜರ್ಸ್ಕೋಬಾರ್ದು, ಒಂದೇ ಕಡೆ ಜರ್ಸ್ಕೋಬೇಕು.
ಹ್ಞೂ ಮತ್ತೆ ಫಸ್ಟ್ ನಾವು ಶುದ್ಧ ಆಗಬೇಕು.
ಅದೇ ನಾನು ಅಲ್ಲೇ ಜರ್ಸ್ಕೊಂಡೆ.
ಮಂತ್ರಾಲಯಕ್ಕೆ ಹೋಗಿದ್ದು ಗಾಡಿನ ಇದು?
ರೀಲು ಯಾರ್ದು ರೀಲ್ ನಡೀತಾ ಇತ್ತಲ್ಲ,
ಅಲ್ಲಲ್ಲ, ಹಿಂದಕ್ಕೆ ಬಾ, ಸ್ವಲ್ಪ ಹಿಂದಕ್ಕೆ ಬಾ.
ಅವ್ರು ಬರಲಿಲ್ಲ, ಇನ್ನೊಬ್ರು ರೀಲ್ನವರು.
ಇಲ್ಲ ಇಲ್ಲ, ಅವ್ರು ತಲೆ ಬಾಚ್ಕೊಂತಿದ್ರು, ಟೈಮ್ ಆಗುತ್ತೆ ಅಂತ ಹೇಳಿದ್ವಿ ನಾವು.
ಹಾಂ
ನೀನು ಹತ್ತು ಬಿಟ್ಟು ಆರನ್ ಹಾಕ್ಬಿಟ್ರೆ ಇಳಿದ್ಬಿಡ್ಬೇಕೆಲ್ಲ ಈಗ.
ಹಾಂ. ಏ ಯಾರ ಅಕ್ಕಪಕ್ಕ ಮಲಗಿರ್ತಾರೆ
ಇಲ್ಲ, ಅವ್ರಿಗೆ ಏನಾಗಲ್ಲ, ಈಗ ಕೇಳಿಸತ್ತಷ್ಟೇ. ಅಪ್ಪಿ ಆಯ್ತಾ?
ಎಲ್ಲ ಕರ್ಕೊಂಬರ, ಎಲ್ಲ ಒಬ್ಬೊಬ್ಬರನ್ನೇ ಕೆಳಗೆ ಇಳಿಸ.
ಜೈ ಗಣೇಶ. ಆಯ್ತು ಇವಾಗ.
ಹಾಂ ಅಷ್ಟೆ.
ಬಾಬಾ ಬಾಬಾ ಬಾ ಪುಣ್ಯಾತ್ಮ, ನೀನು ಚೆನ್ನಾಗಿ ಹೊಡೆದ ಮರ. ಹಾಯ್ ಗಾಯ್ಸ್,
ಅದು ಬರಲ್ಲ. ಇದ ಪ್ರೀತಿಯಮ್ಮ ಬರ್ಬೇಕಾ?
ನಡೀರಿ ನಡೀರಿ. ಏ ಮುಂದೆ ಹೋಗ್ತಿದ್ ನಡಿ, ಕೇಳಿ ಕೇಳಿ ಜೊತೆಗೆ. ಮತ್ತೆ ಯಾರು ಹೋಗ್ತವ್ರ? ಜಯಂತಿ
ಯಾರು? ಹಾಂ, ಆ ಅಮ್ಮ ಕರ್ಕೊಂಡು ಹೋಗೋದ್ಬಿಟ್ಟು ನೀನು ಹೋಗಿ ಅಲ್ಲಿ ನಿಂತಿದ್ಯಾ?
ನಡಿ, ಇಳೀರಿ ಇಳೀರಿ. ನಮ್ದು ಬ್ಯಾಗ್ ತರಲಿಲ್ಲ. ಹತ್ತು ಬಂಗಾರಿ ಬಿಡುವೆ.
ತಗೊಂತೀನಿ ಇದು ಓಪನ್ ಮಾಡಿ ಲಾಕರ್ ಲಾಕರ್.
ಅಲ್ಲ ಕಣೋ, ಅಮ್ಮಂಗೆ ಕರ್ಕೊಂಬಂದು ಹಚ್ಬೇಕಲ್ವೇನೋ ಮಗನೇ. ಆಗಾಳೆ ಆಗಾಳೆ ಎಲ್ಲ ಹತ್ತೇ ಬಿಟ್ರು ಹೋಗತ್ತ.
ಹಾಂ.
ಹತ್ತಮ್ಮ ಹತ್ತಮ್ಮ. ನೋಡಿ ಗಾಯ್ಸ್, ಟಿ ಟಿ ಬಂದಿದೆ, ಹೊರಡ್ತಾ ಇದ್ದೀವಿ. ಆಯ್ ಮೇಡಮ್, ಕಾಣಿಸ್ತಿದ್ಯೇನೋ?
ಹಲೋ.
ಕತ್ಲು. ಅಲ್ಲಿಗೆ ಬರ್ತೀನಿ, ನೀರು ಕಾಣಿಸ್ತೀನಿ.
ಹಾಂ, ಓಕೆ.
ಅಮ್ಮನ ಚಪ್ಪಲಿ ತೆಕ್ಕೊಡಪ್ಪ ಜಂಗೆ, ಅದ್ರೊಳಗೆ ಬಂತು ನೋಡು.
ಚೆನ್ನಾಗಿ ಬರಲ್ಲ.
ಅಲ್ಲ, ಇಲ್ಲಿ ಬಾ. ಈಗ ಹೊರಟಿದ್ವಿ. ಟಿ ಟಿ ರೆಡಿ ಆಗಿದೆ, ಎಲ್ಲ ಕೂತ್ಕೊತಿದ್ದಾರೆ. ಬಟ್ ಲೇಟ್ ಆಯಿತು, ತ್ರೀ ತರ್ಟಿ ಆಗಿ ಹೋಯಿತು. ಹಾಗಾಗಿ ಹೊರಡ್ತಾ ಇದ್ವಿ. ಬನ್ನಿ, ಅಲ್ಲೋಗಿ ಟೆಂಪಲ್ ಎಲ್ಲ ತೋರಿಸ್ತೀನಿ ನಿಮ್ಗೂ.
ಇಲ್ಲಮ್ಮ, ಬ್ಯಾಗ್ಗಳು ಇಡಬೇಕಲ್ಲ.
ಅಲ್ಲ, ನಂಗೆ ಆ ಸೀಟಪ್ಪ ಸರಿ ಅನ್ಸುತ್ತಪ್ಪ ಸಿಲಿಂಗಪ್ಪ.
ಬಾರಮ್ಮ, ನಿಂಗೆ ಯಾವ್ದಾಗುತ್ತೆ ಅದು.
ಅಲ್ಲಿ ಕುತ್ಕೊಳಕ್ಕಾಗಲ್ಲ ಮಮ್ಮಿ, ಗ್ರಿಪ್ ಇರಲ್ಲ ನಿಂಗೆ ಬ್ರೇಕ್ ಹೊಡೆದಾಗ.
ಅಲ್ಲಪ್ಪಿ, ಅಲ್ಲ, ಅದು ಖಾಲಿ ಇಲ್ಲಿ
ಇಲ್ಲಿ ಬಂದ್ಬಿಡು.
ನೋಡಿ ಗೈಸ್ ಎಷ್ಟು.
ಇಲ್ಲ, ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂತೀವಿ ಅದ್ಲಾದ್ರೆ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಬೇಗ ಬೇಗ ಬನ್ನಿ.
ನಿನ್ನ ಸಿಂಗಲ್ ಸೀಟ ಇಟ್ಟೋಗಿಲ್ಲ.
ಹ್ಞೂ, ನಿನ್ನ ಬ್ಯಾಗ್ ನನ್ನ ಹತ್ರನೇ ಇಲ್ಲ.
ಹ್ಞೂ, ಇರಲಿ ಬಿಡು.
ಹಾಂ.
ಬಾ, ನೀನು ಇಲ್ಲಿ ಕೂತ್ಕೊ, ಹೋಗ್ತೀನಿ.
ಊಟದ ಬ್ಯಾಗು.
ಊಟದ ಬ್ಯಾಗ?
ಹಾಂ, ಎಲ್ಲಿದೆ ಅದು ಬ್ಯಾಗ್? ಎಲ್ಲಿದಮ್ಮ ಅದು?
ಪಾಪ,
ಒಂದು ಬ್ಯಾಗ್ ಕೊಟ್ವಲ್ಲ.
ನನಗೆ ಕೊಟ್ಟೆ ಅಲ್ಲಿ ಇಲ್ಲ.
ಅಲ್ಲಿ ಹಿಂದೆ ಒಂದೈತೆ, ಲಾಸ್ಟ್ ಸೀಟಲ್ಲಿ ಒಂದೈತೆ, ಕ್ಯಾರಿ ಆಗ್ತದೆ.
ಬ್ಯಾಗ್ ನನ್ನ ಕೈ ಕೊಡಲಿಲ್ಲ, ಹಣ್ಣಿನ ಕೊಟ್ಟೆ ಅಷ್ಟೇ.
ಹಿಂದೆ ಹ್ಯಾಂಡ್ ಬ್ಯಾಗ್, ಇದು ಈ ತರ ಬ್ಯಾಗ್.
ಇದು ಇದು
ಹಿಂದಕ್ಕೆ ಹೋಗಲ್ಲ ಅಷ್ಟೇ ಅವು. ತೆಗಿತಾ ಇದ್ದೀನಿ.
ತೆಗಿ ತೆಗಿ, ಪರವಾಗಿಲ್ಲ. ನಿಮ್ಮ ಭಾವ ಎಲ್ಲೋಯ್ತು?
ಗೊತ್ತಿಲ್ಲಪ್ಪ.
ನಿಮ್ಮ ಭಾವ ಎಲ್ಲೋಯ್ತು? ಹಂಗೆಲ್ಲ ಇದೀನಿ.
ಖಾಲಿ ಆಗತ್ತಲ್ಲ, ಒಳಗೆ.
ನೀನು ಈ ಸೈಡ್ ಬಾರು, ಅವಳ ಆ ಕಡೆ ಕುತ್ಕೊಂಡ್ರೆ ಸರಿ ಆಗುತ್ತೆ. ಎಲ್ಲೂ ಜೋಲಿ ಕಟ್ಟಕ್ಕೆ ಜಾಗನೇ ಇಲ್ಲ ಅಲ್ವಾ? ಕಂಬಿ ಅಂಥದ್ದು ಎಲ್ಲೂ ಇಲ್ಲ.
ನೀವು ಹೋಗಂಟಿ.
ಅಲ್ಲಿ ಕುತ್ಕೊಂತಾರೆ ಇರೋ.
ಅದೇ, ನೀನ್ ಇಲ್ಲಿ ಬಂದಿದ್ರೆ ಚೆನ್ನಾಗಿರೋದು. ಬ್ರೇಕ್ ಆಗ್ತದೆ.
ಬಾ ಮತ್ತೆ, ಎತ್ ಬಂದ್ಬಿಡು.
ಕಂದಮ್ಮ.
ಚೆನ್ನಾಗಿರುತ್ತೆ. ಬಾವ ಇಟ್ಕೊಂಡಿದ್ ನೋಡ್ಬೇಕಿತ್ತು ನೀನು. ಹೊರ ರೋಡ್ ಹಿಡಿದೈತಲ್ಲಿ
ಭಯಪ್ಪ ಹಂಗೆ ಇದ್ರೆ ಪಾಪ.
ಇದ್ರೆ ಹೋಯ್ತು.
ನೋಡಿ ಗಾಯ್ಸ್, ಇದು ಶಿವಮೊಗ್ಗ ಫಾರೆಸ್ಟ್.
ಆಯ್ತು, ಹೋಯ್ತು. ಹೊಲ ಹೊಲ.